ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ವಶೀಕರಣ, ತುಂಬ ಸರಳವಾದ ವಶೀಕರಣ ಹೇಗೆ ಮಾಡುವುದು ಅದ್ರ ಬಗ್ಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಹಾಗೆ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ನಾನು ಮುಂದೆ ಏನು ಬಿಡ್ತೀನೋ ವೀಡಿಯೋಸ್ ಅದೆಲ್ಲರಿಗೂ ಮುಂಚೆ ನಿಮ್ಮ ಹತ್ರ ಬಂದು ಸೇರಬೇಕು ಸ್ನೇಹಿತರೆ. ನಾನು ಡಿಸ್ಪ್ಲೇಲಿ ಒಂದು ಯಂತ್ರ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಯಂತ್ರದ ಮುಖಾಂತರ ಮತ್ತು ಮಂತ್ರ ಎರಡರ ಮುಖಾಂತರ ನೀವು ಕಳೆದುಕೊಂಡ ಪ್ರೀತಿ, ನಿಮ್ಮಿಂದ ದೂರ ಆದವ್ರನ್ನ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಿಮ್ಮ ಹತ್ರ ಹೇಗೆ ಕರ್ಕೊಳ್ಬೇಕು, ಅವ್ರು ನಿಮ್ಮ ಹಿಂದೆ ಹೇಗೆ ಬರಬೇಕು, ಆ ಥರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಈ ದೈವಬಲ ಅನ್ನೋದೇನಾದರೂ ಅವರಿಗಿದ್ದರೆ ನೀವು ಮಾಡೋದು ಖಂಡಿತ ಆಗಲ್ಲ ಸ್ನೇಹಿತರೆ. ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವರು ಫೋನ್ ಮಾಡ್ತಾರೆ, ಸರ್ ನಾನು ಪ್ರಯೋಗ ಮಾಡಿದೆ ಬಟ್ ಅದು ಆಗಿಲ್ಲ ಸರ್, ಯಾಕೆ ಏನು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, ನೀವು ನಾನು ಏನು ಯಂತ್ರ ಕೊಟ್ಟಿರ್ತೀನೋ ಆ ಯಂತ್ರಕ್ಕೆ ನೀವು ತಾಮ್ರದ ತಗಡು, ಅಂದರೆ ಯಂತ್ರದ ತಗಡು ತಂದುಬಿಟ್ಟು ಆ ತಗಡಿನ ಮೇಲೆ ಇದನ್ನು ಬರೆದ್ಬಿಡಿ ಸ್ನೇಹಿತರೆ. ಬರೆದು ನನ್ನ ಹೆಸರು ಅಂತ ಕೊಟ್ಟಿದ್ದೀನಿ, ಆ ಹೆಸರು ಎನ್ನೋ ಪ್ಲೇಸಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರೀರಿ ಸ್ನೇಹಿತರೆ. ನೋಡಿ, ಈ ಯಂತ್ರದಲ್ಲಿ ಸ್ಟಾರ್ಟಿಂಗು ಸಮ್ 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 ಇದೆ, ಕೆಳಗಡೆ ಸಮ್ ಸಮ್ ಕ್ರೋಮ್ ರೀಮ್ ಕ್ರೋಮ್ ಮತ್ತು ಹೆಸರು ಬರಿಬೇಕು ಸ್ನೇಹಿತರೆ. ಅದ್ರ ಕೆಳಭಾಗದಲ್ಲಿ ರೀಮ್ ಕ್ರೋಮ್ ರೀಮ್ ಕ್ರೋಮ್ ಮತ್ತು ಅದ್ರ ಕೆಳಗಡೆ ರೀಮ್ ಕ್ರೋಮ್ ರೀಮ್ ಕ್ರೋಮ್ ಅಂತ ಬರೆದು ಅದನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನಾನು ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ ಸಾವಿರದ ಎಂಟು ಸಾರಿ ಹೇಳಬೇಕು ಸ್ನೇಹಿತರೆ. ಸಾವಿರದ ಎಂಟು ಸಾರಿ ಈ ಮಂತ್ರ ಹೇಳಿದ್ರೆ ಇದು ಸಿದ್ಧಿ ಆಗುತ್ತೆ. ಹಾಗೆ ನೀವು ಯಾರ ಮೇಲೆ ಬೇಕಿದ್ರೂ ಪಠನೆ ಮಾಡ್ಬೋದು ಸ್ನೇಹಿತರೆ. ಅದರಲ್ಲಿ ಅಮುಖಿ ಅಂತ ಪ್ಲೇಸ್ ಇದೆ. ಅಮುಖಿ ಅನ್ನೋದನ್ನ ತೆಗೆದ್ಬಿಟ್ಟು ನಿಮಗೆ ಬೇಕಾಗಿರೋರ್ನ ಆ ಹೆಸರಲ್ಲಿ ಬರೆದ್ರೆ ನಿಮ್ಮದು ಕಳೆದು ಹೋದ ಪ್ರೀತಿ ಆಗಿರ್ಬೋದು ಮತ್ತೆ ನಿಮಗೆ ಮರಳಿ ಸಿಗುತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ: ಓಂ ದೇವದತ್ತಂ ವೇಗನೆ ಆಕರ್ಷಾಯ ಅಮುಖಿ ಮಹಿಭದ್ರ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ದೇವದತ್ತಂ ವೇಗನೆ ಆಕರ್ಷಾಯ ಅಮುಖಿ ಮಹಿಭದ್ರ ಸ್ವಾಹ. ಇದನ್ನು ಸಾವಿರದ ಎಂಟು ಸಾರಿ ಹೇಳಿಬಿಟ್ಟು ಆ ಯಂತ್ರನ ಫೋಲ್ಡ್ ಮಾಡಿ ಜೇಬಲ್ಲಿ ಇಲ್ಲ ಪರ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಅದು ಯಂತ್ರ ಫೋಲ್ಡ್ ಮಾಡಿದ ಮೇಲೆ ಕಾರ್ನರ್ ನಿಮಗೆ ಚುಚ್ಚುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ದಾರ ಸುತ್ತಿ ಇಲ್ಲ ಬಟ್ಟೆಯಲ್ಲಿ ಕಟ್ಟಿಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಮಾಡಿ ನೀವು ಮಾಡಿದ ಏಳು ದಿನದ ಒಳಗಡೆ ನಿಮಗೆ ರಿಸಲ್ಟ್ ಖಂಡಿತ ಸಿಗುತ್ತೆ ಸ್ನೇಹಿತರೆ. ಇದು ಸಿದ್ಧಾಂತ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನಮಸ್ತೆ.